ಮಾಡ್ತಿ.
ನಮಸ್ಕಾರ ಎಲ್ಲರಿಗೂ. ತಮಗೆಲ್ಲ ಗೊತ್ತಿದಂತೆ ನೀಟ್ ಎಕ್ಸಾಮ್ನಲ್ಲಿ ಕೇಂದ್ರ ಸರ್ಕಾರ ಮತ್ತು ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಯಾವ ರೀತಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅನ್ಯಾಯ ಮಾಡಿದೆ, ಯಾವ ರೀತಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅವರಿಗೆ ನಷ್ಟ ಆಗಿದೆ, ಇದೆಲ್ಲ ಕೂಡ ತಮಗೆಲ್ಲ ಗೊತ್ತಿದ್ದ ವಿಚಾರ. ಈಗಾಗಲೇ ಎಲ್ಲ ರಾಜ್ಯ ಸರ್ಕಾರಗಳು, ಬಿಜೆಪಿ ಆಡಳಿತದಲ್ಲಿರುವಂಥ ಸರ್ಕಾರಗಳು ಕೂಡ ಇವತ್ತು ಈ ಒಂದು ನೀಟ್ ಎಕ್ಸಾಮ್ ಬಗ್ಗೆ ಕಂಪ್ಲೇಂಟು ಮತ್ತು ಆ ನೀಟ್ ಎಕ್ಸಾಮ್ನಲ್ಲಿ ಆಗಿರುವಂಥ ಅವ್ಯವಹಾರಗಳನ್ನು ಕೂಡ ಇವತ್ತು ಡೈರೆಕ್ಟಾಗಿ ಒಂದು ಪತ್ರಿಕಾ ಮಾಧ್ಯಮದಲ್ಲಿ ಮತ್ತು ಡೈರೆಕ್ಟಾಗಿ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಕಂಪ್ಲೇಂಟ್ ಯಾವ ರೀತಿ ಮಾಡಿದರು, ನೀಟ್ ಎಕ್ಸಾಮ್ ಚೇಂಜ್ ಮಾಡಬೇಕು, ನೀಟ್ ಎಕ್ಸಾಮನ್ನು ಈ ಒಂದು ನಡೆದಂಥ ಎಕ್ಸಾಮ್ನ ರದ್ದು ಮಾಡಿ ಮತ್ತು ಎಕ್ಸಾಮ್ ಕಂಡಕ್ಟ್ ಮಾಡಬೇಕು. ಈ ಒಂದು ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಯವರು ಅಕ್ರಮಗಳು ಮಾಡಿದ್ದಾರೆ, ಈ ಎಕ್ಸಾಮ್ನಲ್ಲಿ ಅಕ್ರಮ ಆಗಿದ್ದಾವೆ, ಗ್ರೇಸ್ ಮಾರ್ಕ್ಸ್ ಕೊಡೋದ್ರಲ್ಲೇ ಅಕ್ರಮ ಆಗಿದ್ದಾವೆ. ಇವೆಲ್ಲವನ್ನು ಕೂಡ ಈಗಾಗಲೇ ಪತ್ರಿಕಾ ಮಾಧ್ಯಮ ನೋಡಿದ್ವಿ. ಈಗ ನಾಳೆ ದಿನ ಸುಮಾರು 1562 ವಿದ್ಯಾರ್ಥಿಗಳಿಗೆ ರೀ ಎಕ್ಸಾಮ್ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂತಂದ್ರೆ ಅವ್ರಿಗೆ ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದಾರೆ, ಅವ್ರಿಗೆ ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಗ್ರೇಸ್ ಮಾರ್ಕ್ಸ್ ಕೊಟ್ಟ ಕಾರಣಕ್ಕೆ ಅವ್ರಿಗೆ ಟೋಟಲ್ ದೇಶಾದ್ಯಂತ ಇರುವಂತ ವಿದ್ಯಾರ್ಥಿಗಳಿಗೆ ಅವ್ರು ಕೊಡ್ತಾರೆ. ಅದೇ ರೀತಿ ಈ ಒಂದು 1562 ವಿದ್ಯಾರ್ಥಿಗಳು ಕೇವಲ ಹರಿಯಾಣ, ರಾಜಸ್ಥಾನ್, ಗುಜರಾತ್, ಡೆಲ್ಲಿ, ಮಧ್ಯಪ್ರದೇಶ್ ಇಲ್ಲಿ ವಿದ್ಯಾರ್ಥಿಗಳು ಮಾತ್ರ ಅವರು ಕೊಟ್ಟಿದ್ದಾರೆ. ಮತ್ತು ಒಂದೆರಡು ಕೊಟ್ಟಿರ್ಬೋದು ಕಡೆಗೆ. ಅವರಿಗೆ ನಾಳೆ ಎಕ್ಸಾಮ್ ನಡೀತಾ ಇದೆ ಮತ್ತು 30ನೇ ತಾರೀಕು ರಿಸಲ್ಟ್ ಇದೆ. ಈ 1562 ಮಂದಿ ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಮತ್ತು ರ್ಯಾಂಕ್ ಪಡೆದಂತ ವಿದ್ಯಾರ್ಥಿಗಳು ಇವರು. ಒಂದು ಇನ್ನ ಒಂದು ನಮ್ಮ ಭಾರತ ಸರ್ಕಾರದ ಶಿಕ್ಷಣ ಸಚಿವರಾದಂಥ ಧರ್ಮೇಂದ್ರ ಪ್ರಧಾನ್ ಅವರು National Testing Agency NEET ಎಕ್ಸಾಮ್ನಲ್ಲಿ ಅವ್ಯವಹಾರ ಆಗಿದೆ ಅಂತೇಳಿ ಅವರು ಕೂಡ ಒಪ್ಕೊಂಡಿದ್ರು. ಸಿಮ್ಲಾದಲ್ಲಿ ಮೊನ್ನೆ ಪ್ರೆಸ್ ಮೀಟ್ನಲ್ಲಿ ಒಪ್ಕೊಂಡಿದ್ರು. ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳನ್ನು ಯಾರು ಅಕ್ರಮ ಎಸಗಿದ ಅವರಿಗೆ ಕಠಿಣ ಶಿಕ್ಷೆ ವಿಧಿಸ್ತೀವಿ, ಯಾವುದೇ ಕಾರಣಕ್ಕೂ ನಾವು ಸಹಿಸಂಗಿಲ್ಲ ಅಂತೇಳಿ ಅಂದ್ರು. ಓಕೆ, ಸ್ವಾಗತ. ಇವತ್ತು ಈ ಎಕ್ಸಾಮ್ ಅಂದ್ರೆ ಪಾರದರ್ಶಕವಾಗಿ ನಡೆಯುವಂತ ಎಕ್ಸಾಮ್ ಇದು. ಒಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಭವಿಷ್ಯ ನಿರ್ಣಯ ಮಾಡುವಂತ ಎಕ್ಸಾಮ್ ಇದು. ಈಗಾಗಲೇ ನಾವು ಹೇಳ್ದಂಗೆ ಈ ಒಂದು ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಛೀಮಾರ್ ಹಾಕಿದೆ. ಬಿಹಾರ್ ಗೌರ್ಮೆಂಟ್ಗೂ ಮತ್ತು ಗುಜರಾತ್ ಗೌರ್ಮೆಂಟ್ಗೂ ಹರಿಯಾಣ ಗೌರ್ಮೆಂಟ್ ಕೂಡ ಒಂದು ನೋಟಿಸ್ ಕೂಡ ಇಶ್ಯೂ ಮಾಡಿದ್ದಾರೆ. ಇನ್ನೂ ಒಂದು ಅಕ್ರಮ ಯಾವ ರೀತಿ ಆಗಿತ್ತಂದ್ರೆ, ದೇಶದಲ್ಲಿರುವಂತ 561 ಸೆಂಟರ್ನಲ್ಲಿ ಆ ರಾಜ್ಯಕ್ಕೆ ಸಂಬಂಧಪಟ್ಟಂತ ವಿದ್ಯಾರ್ಥಿಗಳು ಅಲ್ಲಿ ಸೆಲೆಕ್ಟ್ ಮಾಡ್ಕೊಂತಾರೆ ಎಕ್ಸಾಮ್ ಸೆಂಟರ್ಸ್. ಬಟ್ ಏನಾಗಿದೆ, ಈ ಒಂದು ಏಜೆಂಟರ ಮುಖಾಂತರ ಎಲ್ಲಿ ನಾರ್ತ್ ಇಂಡಿಯಾದಲ್ಲಿ, ಗುಜರಾತ್ನಲ್ಲಿ ಮತ್ತು ಹರಿಯಾಣದಲ್ಲಿರುವಂತ ಏಜೆಂಟ್ರು ಏನ್ ಮಾಡಿದ್ರು, ನಮ್ಮ ಕರ್ನಾಟಕದಲ್ಲಿರ್ಬೋದು, ಕೇರಳದಲ್ಲಿರ್ಬೋದು, ತಮಿಳುನಾಡಲ್ಲಿರ್ಬೋದು, ಕೆಲವು ವಿದ್ಯಾರ್ಥಿಗಳ ಹತ್ರ ಅವ್ರ ಲಿಂಕ್ ತಗೊಂಡು ಆ ವಿದ್ಯಾರ್ಥಿಗಳು ಗುಜರಾತ್ನಲ್ಲಿರುವಂತ ಎಕ್ಸಾಮ್ ಸೆಂಟರ್ನಲ್ಲಿ ಎಕ್ಸಾಮ್ ಬರೆದಿದ್ದಾರೆ. ಸುಮಾರು 15 ಮಂದಿ, 15ರಿಂದ 20, 30, 40 ಈ ರೀತಿ ಬರೆದಾರೆ. ಅವ್ರ ಹತ್ರ 10 ಲಕ್ಷ ರೂಪಾಯಿ ಅಮೌಂಟ್ ತಗೊಂಡು, ನೀವು ಇಂಥ ಎಕ್ಸಾಮ್ ಸೆಲೆಕ್ಟ್ ಮಾಡ್ಕೊಳ್ರಿ, ಈ ಎಕ್ಸಾಮ್ ಸೆಂಟರ್ನಲ್ಲಿ ನೀವು ಎಕ್ಸಾಮ್ ಬರೆದ್ರೆ ನಿಮ್ಗೆ ಇಷ್ಟು ಮಾರ್ಕ್ಸ್ ಬರ್ತವೆ, ನಿಮ್ಗೆ ಈ ರ್ಯಾಂಕ್ ಬರ್ತವೆ ಅಂತೇಳಿ ಸುಮಾರು 10 ಲಕ್ಷ ರೂಪಾಯಿಗೆ 10 ಲಕ್ಷ ರೂಪಾಯಿ, 15, 20 ಈ ರೀತಿ ವಸೂಲು ಮಾಡಿ ತಗೊಂಡಾರೆ. ಇದರಲ್ಲಿ ಒಂದು 15 ಮಂದಿನ ಅರೆಸ್ಟ್ ಮಾಡಿದ್ದಾರೆ, 5-6 ಮಂದಿಗೆ ನೋಟಿಸ್ ಕೊಟ್ಟಿದ್ದಾರೆ. ನೂರಾರು ಗಟ್ಟಲೆ ವಿದ್ಯಾರ್ಥಿ ಇದರಲ್ಲಿ ಶಾಮೀಲಾದವರಿಗೆ ನೋಟಿಸು ಮತ್ತು ಅರೆಸ್ಟು ಮಾಡಿದ್ದಾರೆ. ಇದು ಅಕ್ರಮ ಯಾವ ರೀತಿ ಆಗಿದೆ ಅನ್ನೋದು ನಾನು ತಮ್ಗೆ ಹೇಳಕ್ ಬಯಸ್ತೇನೆ. ಅದಕ್ಕೆ ನಮ್ಮ ಹೋರಾಟ ಏನಪ್ಪಾ ಅಂತಂದ್ರೆ, ಈ ಒಂದು ಎಕ್ಸಾಮ್ ಏನ್ ನೀಟ್ ಎಕ್ಸಾಮ್ ಏನ್ ನಡೆದಿದೆ ಟೋಟಲಿ ರದ್ದಾಗಬೇಕು ಮತ್ತು ಮರು ಎಕ್ಸಾಮ್ ಆಗಬೇಕು. ಆಮೇಲೆ ಈ ನೀಟ್ನೇ ರದ್ದು ಮಾಡಬೇಕು. National Eligibility and Entrance Test ಏನಿದೆಯಲ್ಲ ಪ್ರತಿ ವರ್ಷ ನಡೀತಾ ಇರೋದು, ಇದು ರದ್ದು ಮಾಡಬೇಕು. ರದ್ದು ಮಾಡಿ CET ಮಾದರಿಯಲ್ಲಿ ರಾಜ್ಯ ಸರ್ಕಾರಗಳಿಗೆ ಪವರ್ ಕೊಡಬೇಕು ಅಂತೇಳಿ ನಮ್ಮ ವಾದ. ಅದಕ್ಕೆ ನಾವೆಲ್ಲರೂ ಕೂಡ ಇವತ್ತು ಈಗಾಗಲೇ ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿ ಅವರು ಕೂಡ ಈ ಒಂದು ವಿಚಾರದಲ್ಲಿ ನಾಳೆ ಪಾರ್ಲಿಮೆಂಟರಿ ಸೆಷನ್ ನಡೆಯುವ ಸಮಯದಲ್ಲಿ ಈ ಒಂದು ವಿಚಾರವಾಗಿ ಗಂಭೀರವಾಗಿ ನಮ್ಮ ಕಾಂಗ್ರೆಸ್ ಪಾರ್ಟಿ ಪರಿಗಣನೆಯಲ್ಲಿ ತಗೊಂಡು ವಿದ್ಯಾರ್ಥಿಗಳ ಪರವಾಗಿ ಪಾರ್ಲಿಮೆಂಟ್ನಲ್ಲಿ ಧ್ವನಿ ಎತ್ತಾರೆ ನಮ್ಮವರು. ರಾಹುಲ್ ಗಾಂಧಿ ಅವರು ವಿದ್ಯಾರ್ಥಿಗಳ ಪರವಾಗಿ ಧ್ವನಿ ಎತ್ತುವಂತ ಕೆಲಸ ಮಾಡ್ತಾರೆ. ಅದಕ್ಕೆ ನಾವು ಕೂಡ ವಿದ್ಯಾರ್ಥಿಗಳ ಪರವಾಗಿ ಇದ್ದೀವಿ, ವಿದ್ಯಾರ್ಥಿಗಳ ರಕ್ಷಣೆ ಇದ್ದೀವಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತೇನೆ. ನಮಸ್ಕಾರ.